ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಫ್ರೆಂಡ್ಸ್, ಇವತ್ತು ಲೋಲಾಕ್ಷಿ ಮೇಡಮ್ ರವರ ಜೀವನದಲ್ಲಿ ನಡೆದಂತಹ ರಾಯರ ಮಹಿಮೆಯನ್ನು ನಿಮ್ಮ ಜೊತೆ ಅವರೇ ಆಡಿಯೋ ಕ್ಲಿಪ್ ಮುಖಾಂತರ ಹಂಚಿಕೊಳ್ತಾ ಇದ್ದಾರೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್.
ಮಾಡಿ ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್.
ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಓಕೆ, ಇವಾಗ ಆಡಿಯೋ ಕ್ಲಿಪ್ ಮುಖಾಂತರ ಕೇಳಿ ಫ್ರೆಂಡ್ಸ್.
ಮೇಲೆ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ.
ಹ್ಮ್
ಅದೊಂದು ಪವಾಡ ನನ್ಗೆ.
ಹ್ಮ್
ನಾನು 18 ವರ್ಷ ಹುಡುಗಿಯಿಂದನೂ ನಾನು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತಾ ಇದ್ದೆ.
ಹ್ಮ್ ಪರವಾಗಿಲ್ವಾ? ಎಲ್ಲ ಒಳ್ಳೇದಾಗೈತಾ? ನೀವು ಬೇಡ್ಕೊಂಡಿದ್ದೆಲ್ಲ ಆಗೈತಾ?
ಇವತ್ತು ನಾನು ಈ ಇದಕ್ಕಿದ್ದೀನಿ ಅಂದ್ರೆ ರಾಯರೇ ಕಾರಣ.
ಹಾ.
ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬಂದೆ ಅಂದ್ರೆ ಅಮ್ಮು ಮೇಡಮ್ಮೇ ಕಾರಣ.
ಹಾ.
ಅವ್ರು ತಂದು ಕೊಟ್ಟಿದ್ದು ರಾಯರ್ ಫೋಟೋ, ಅದರಿಂದ ನನ್ಗೆ ಆ ಮಠಕ್ಕೆ ಹೋಗಕ್ಕೆ ಅವಕಾಶ ಸಿಕ್ತು.
ಹ್ಮ್ ಹ್ಮ್
ಮತ್ತೆ ನನ್ ಮಗನ್ಗೆ ಫೋಟೋ ಬಂದ್ ಮಾರನೇ ದಿವಸನೇ ಕೆಲ್ಸ ಆಯ್ತು.
ಹ್ಮ್
ಇವತ್ತು ನಾನ್ ಏನಿದ್ದೀನಿ, ನಾನು ಏನೇನೆಲ್ಲ ಮಾಡ್ತೀನಿ, ಅದಕ್ಕೆಲ್ಲ ಕಾರಣ ರಾಯರೇ.
ಹ್ಮ್
ಅವ್ರ ಹೆಸರು ಹೇಳ್ದೆ ನಾನು ಯಾವ ಕೆಲ್ಸನೂ ಮಾಡಲ್ಲ.
ಹ್ಮ್
ಪ್ರತಿ ಗುರುವಾರ ತಪ್ಪಿ ತಪ್ಪಿ ಮಿಸ್ ಆದ್ರೆ ಮಿಸ್ ಆಗ್ಬೋದು ಅಷ್ಟೇ, ಇಲ್ಲ ಅಂದ್ರೆ ನಾನು ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗ್ತೀನಿ.
ಹ್ಮ್ ಹಾ.
ನನ್ಗಲ್ಲಿ ಹೋಗ್ ಬಂದ್ರೂ ನನಗೆ ಮನ್ಸಿಗೆ ಸಮಾಧಾನ.
ಇವಾಗ ನೀವು ಸ್ವಲ್ಪ ವರ್ಷ ಅಂದ್ರೆ ಸ್ವಲ್ಪ ವರ್ಷ ಮಂತ್ರಾಲಯಕ್ಕೆ ಹೋಗಿರ್ಲಿಲ್ವಾ?
ಬರುತ್ತೆ ಬರುತ್ತೆ. ಸ್ವಲ್ಪ ವರ್ಷ ಅಲ್ಲ ಮೇಡಮ್, ತುಂಬಾ ವರ್ಷನೇ ಹೋಗಿರ್ಲಿಲ್ಲ ಬಿಡಿ.
ಹಾ.
ಸ್ವಲ್ಪ ವರ್ಷ ಅಂತ ಅಲ್ಲ, ತುಂಬಾ ವರ್ಷದಿಂದ ಹೋಗಿರ್ಲಿಲ್ಲ. ನನ್ನ ಆಸೆ ಅದು ಹೋಗ್ಬೇಕು ಅನ್ನೋದು.
ಹ್ಮ್
ಇಲ್ಲೆಲ್ಲಾ ಮಠಗಳಿಗೆ, ಮಲ್ಲೇಶ್ವರಂಗೆ ಹೋಗಿದ್ದೆ, ಮಾದನಾಯಕನಹಳ್ಳಿಗೆ ಹೋದೆ, ತುಂಬಾ ಇಲ್ಲಿ ಚಿಕ್ಕಬಾಣಾವರದ ಹತ್ರ ಒಂದಿದೆ, ಅಲ್ಲೊಂದು ರಾಘವೇಂದ್ರ ಸ್ವಾಮಿ ಮಠ ಇದೆ.
ಹ್ಮ್
ಅಲ್ಲಿ ಎಲ್ಲಾ ಕಡೆ ಹೋಗ್ತಿದ್ದೆ.
ಜಯನಗರದಲ್ಲೈತೆ.
ರಾಘವೇಂದ್ರ ನನಗೆ ಹೋಗಕ್ಕಾಗಿರ್ಲಿಲ್ಲ. ಅಲ್ಲಿಗೆ ಹೋಗಕ್ಕ, ಮಂತ್ರಾಲಯಕ್ಕೆ ಹೋಗಕ್ಕಾಗಿರ್ಲಿಲ್ಲ ನಂಗೆ,
ಮೂಲ ಸ್ಥಾನಕ್ಕೆ ಹೋಗಕ್ಕಾಗಿಲ್ಲ.
ಖಂಡಿತ ಆಗಿರ್ಲಿಲ್ಲ.
ಹ್ಮ್
ಎಷ್ಟೋ ಪ್ರಯತ್ನ ಪಟ್ಟಿದ್ದೀನಿ. ನಮ್ಮ ಯಜಮಾನ್ರ ಹತ್ರನೂ ಕೇಳಿದೀನಿ ನಾನು ಕರ್ಕೊಂಡ್ ಹೋಗ್ರಿ ಅಂತ. ಅವ್ರು ಇಷ್ಟೇ ಹೇಳಿದ್ದು, ನಿನ್ ಕರ್ಮ ಅಳಿಯೋವರೆಗೂ ನಿನ್ ಹೋಗಕ್ಕಾಗಲ್ಲ ಅಂತಾನೆ ಹೇಳಿದ್ದವ್ರು.
ಹ್ಮ್ ಹಾ, ಹೌದು. ಇದು
ಆ ಕರ್ಮ ಅರ್ದಿದ್ದು ಮಂತ್ರಾಲಯದಿಂದ ಅಮ್ಮು ಮೇಡಮ್ ನನಗೆ ರಾಯರ ಇದನ್ನ ತಂದ್ಕೊಟ್ಟಿದ್ಮೇಲೆನೆ ಅರ್ದಿದ್ದು.
ಹೌದೌದು, ಹೇಳಿದ್ರು. ನಿಮ್ ಗೃಹ ಪ್ರವೇಶದ ನಿಮ್ ಮನೆ ಗೃಹ ಪ್ರವೇಶಕ್ಕೆ ಅವ್ರು ಗಿಫ್ಟ್ ಕೊಟ್ಟಿದ್ದು ರಾಯರ್ ಫೋಟೋನೇ ಅಂತೆ.
ನಾನು ರಾಯರ್ ಫೋಟೋನೇ ನನಗೆ ಗಿಫ್ಟ್ ಕೊಟ್ಟಿದ್ದು. ನಾನು ರಾಘವೇಂದ್ರ ಸ್ವಾಮಿ ರಾಯರ ವಾರದಿಂದಲೇ ನಾನು ಗೃಹ ಪ್ರವೇಶ ಮಾಡಿದ್ದು ನಮ್ಮ ಮನೆಯಲ್ಲಿ.
ಹಾ.
ನಾನು ಏನೇ ಒಂದ್ ಪ್ರತಿ ಒಂದು ನಾನು ಏನೇ ಮಾಡಿದ್ರು ಗುರುವಾರನೇ, ನಾನು ಯಾವ ಕೆಲಸ ಮಾಡಿದ್ರು ನಾನು ಗುರುವಾರನೇ ನಾನು ಕೈ ಹಾಕೋದು.
ಹ್ಮ್
ಬೇರೆ ದಿವಸ ನಾನು ಅದು ಆಗುತ್ತೆ ಅಂದ್ರೆ ನಾನು ಮಾಡಲ್ಲ.
ಹ್ಮ್
ನನ್ಗೆ ಗುರುವಾರ ಅನ್ನೋದೊಂದು ನನ್ಗೆ ಅದು ಹೇಳಕ್ಕಾಗಲ್ಲ ಬಿಡಿ, ಆ ತರ ನನ್ನ ಮನೋಭಾವ.
ಸಕ್ಸಸ್ ಅದು. ಹ್ಮ್ ಹಾ.
ಇವತ್ ನಾನ್ ಚೆನ್ನಾಗಿದ್ದೀನಿ, ನಾನು ಹಿಂಗ್ ಮಟ್ಟಕ್ಕಿದ್ದೀನಿ ಅಂದ್ರೆ ರಾಘವೇಂದ್ರ ಸ್ವಾಮಿನೇ ಕಾರಣ ಅದಕ್ಕೆ.
ಹಾಂ, ನೀವೇನು ಕೆಲ್ಸಕ್ಕೆ ಹೋಗ್ತೀರಾ ಮೇಡಮ್? ನಿಮ್ಮದು ಆಫೀಸ್ ಆಯ್ತಾ?
ನಂದು ಟೈಲರಿಂಗ್ ಶಾಪ್ ಇದೆ ಮೇಡಮ್.
ಹಾಂ
ಕ್ಲಾಸ್ ಮಾಡ್ತೀನಿ ನಾನು, ಬಟ್ಟೆ ಲೈನಿಂಗು ಫಾಲು ಅದೆಲ್ಲ ಸೇಲ್ ಮಾಡ್ತೀನಿ.
ಹಾಂ, ಮತ್ತೆ ಟೈಲರಿಂಗ್ ಕ್ಲಾಸು ಮಾಡ್ತೀರಾ?
ಹಾಂ, ಟೈಲರಿಂಗ್ ಕ್ಲಾಸು ಮಾಡ್ತೀನಿ ನಾನು.
ಹೌದಾ ಮೇಡಮ್?
ಇವತ್ತು ನಾವು ನಮ್ಮ ಕುಟುಂಬ ಚೆನ್ನಾಗೈತೆ ಅಂದ್ರೆ ಅದಕ್ಕೆ ರಾಯರ್ದೊಂದು ಆಶೀರ್ವಾದನೇ, ಅವ್ರ ಕೃಪೆನೇ ನನ್ನ ಮೇಲೆ.
ಹೌದು ಮೇಡಮ್.
ನಾನು ಇವತ್ತು ಚೆನ್ನಾಗಿದ್ದೀನಿ.
ಹೌದು ಹೌದು ಮೇಡಮ್. ಎಲ್ಲ ಯಾವ ಯೂಟ್ಯೂಬಲ್ಲಾರ ನೋಡಲಿ, ಎಲ್ಲಾರ ನೋಡಲಿ, ಎಲ್ರೂ ಯಾರು ಗುರುಗಳ ನಂಬಿ ಕೆಟ್ಟೋರು ಯಾರೂ ಇಲ್ಲ ಮೇಡಮ್. ಎಲ್ಲಾರ್ಗೂ ಒಳ್ಳೇದಾಗ.
ಖಂಡಿತ ಇಲ್ಲ ಮೇಡಮ್, ಅದರಲ್ಲಿ ನಾನು ಒಬ್ಳು,
ಹೌದು. ಹಾಂ
ಅಷ್ಟು ಜನದಲ್ಲಿ ನಾನು ಒಬ್ಳು.
ಹಾಂ
ಅಷ್ಟು ಅದೇನೋ ನನಗೆ ಗೊತ್ತಿಲ್ಲ ಮೇಡಮ್, ರಾಘವೇಂದ್ರ ಸ್ವಾಮಿ ಅಂದ್ರೆ ಅದೊಂದು ನನ್ಗೇನೋ ಬೇರೆ, ನಾನು ದೇವ್ರ ಪೂಜೆ ಮಾಡ್ತೀನಿ ಇಲ್ಲ ಅಂತ ನಾನು ಹೇಳಲ್ಲ, ಬಟ್ ಗುರುವಾರ ಅಂದ್ರೆ ನನ್ಗದೊಂದು ಏನೋ ಒಂದು ಮಹತ್ವವಾದ ದಿನ ನನ್ಗದು.
ಹಾಂ. 18 ವರ್ಷದ ಹುಡುಗಿಯಿಂದ ನಾವು ಇದು ರಾಯರ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರಲ್ವಾ?
ನನ್ನ ಫೋಟೋ ನಮ್ಮ ಅಮ್ಮ ಮನೆಯಲ್ಲೂ ನನ್ನ ಫೋಟೋ ಇತ್ತು, ನಾನು ಪೂಜೆ ಮಾಡ್ತಾ ಇದ್ದೆ.
ಹಾಂ, ಅದೇ ಕ್ವಶನ್ ಕೇಳೋಣ ಅನ್ಕೊಂಡೆ ಮೇಡಮ್. ನಿಮ್ಮ ಅಮ್ಮ, ನಿಮ್ಮ ಅಪ್ಪ ಅಮ್ಮನೂ ಇದು ಇದು ಇವ್ರಿಗೆ ರಾಘವೇಂದ್ರ ಸ್ವಾಮಿಗಳು ಇದು ಮಾಡ್ತಿದ್ರಾ ಆರಾಧಕರ?
ಹ್ಞೂ. ಇಲ್ಲ ಇಲ್ಲ ಮೇಡಮ್, ನಮ್ಮ ಭಾವ ಹೋಗ್ಬಿಟ್ಟು ಬಂದಿದ್ರು, ನಮ್ಮ ದೊಡ್ಡ ಭಾವ, ನಮ್ಮ ಅಕ್ಕಾರ ಯಜಮಾನ್ರು.
ಹ್ಞೂ
ಅವಾಗ ಅವರು ಮಂತ್ರಾಲಯಕ್ಕೆ ಹೋಗಿ ಬಂದ್ಮೇಲೆ ರಾಘವೇಂದ್ರ ಸ್ವಾಮಿ ಅಂತ ಅವರು ಎಲ್ಲ ಇದ್ ಮಾಡಿದ್ಮೇಲೆ ಅದೇನೋ ಅವಾಗ ನನ್ ಮನ್ಸಿಗೆ ಬಂದಿದ್ದು ಇವತ್ತವರೆಗೂ ಅದು ಅದೇ ಹಂಗೆ ಇದೆ ನನ್ಗೆ.
ಹ್ಞೂ ಓಕೆ ಮೇಡಮ್. ಒಟ್ನಲ್ಲಿ
ನಮ್ಮ ಮನೇಲಿ ನಮ್ದು ನರಸಿಂಹಸ್ವಾಮಿ ಅಮ್ಮ ಮನೆಯಲ್ಲಿ, ಬಟ್ ನಾನ್ ತುಂಬಾ ಇಷ್ಟಪಟ್ಟು ಪೂಜೆ ಮಾಡ್ತಿದ್ದಿದ್ದ ದೇವ್ರಂದ್ರೆ ರಾಘವೇಂದ್ರ ಸ್ವಾಮಿ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ನಿಮ್ಮ ಲೈಫಲ್ಲೆಲ್ಲ ಯಾವುದೇ ಕೆಲಸ ಆದ್ರೂ ಸಕ್ಸಸ್ ಆಗಿ ಆಗುತ್ತೆ. ಅದು ಗುರುವಾರನೇ ಸಕ್ಸಸ್ ಆಗುತ್ತೆ.
ಖಂಡಿತ ಖಂಡಿತ. ನಾನು ಏನೇ ಮಾಡ್ತೀನಿ ಅಂದ್ರು ಅದ್ ಹಿಂದೆ ಮುಂದೆ ದಿನ ಆದ್ರೂನು ಅದು ಆಗದೆ ಗುರುವಾರ.
ಹಾಂ, ನಮಗೂ ಒಳ್ಳೆ ಸಾಕು ಮೇಡಮ್.
ನಾನು ಯಾವ್ದು ಮಾಡ್ಬೇಕು, ನಾನು ಏನೇ ಒಂದು ಪೇಪರಿಗೆ ಸೈನ್ ಹಾಕಕ್ ಹೋಗ್ಲಿ, ಮತ್ತೆ ನಾನು ಏನಾದ್ರೂ ಒಂದ್ ತಗೊಳಕ್ ಹೋಗ್ಲಿ, ಏನೇ ಆಗ್ಲಿ ಮೇಡಮ್, ಎಲ್ಲ ಗುರುವಾರನೇ.
ಹ್ಞೂ okay madam, thank you madam. ನಾನು ಇದನ್ನ
ನಮ್ಮ ಮನೆ ಪೂಜೆನೂ ನಮ್ಗೆ ಗುರುವಾರನೇ ಅದೇ ಡೇಟ್ಗೆ ಸಿಕ್ತು ನನ್ಗೆ.
ಹಾಂ
ಆ ಟೈಮ್ ಬಿಟ್ರೆ ನಂಗೆ ಬೇರೆ ದಿನ ನನಗೆ ಟೈಮೇ ಇರ್ಲಿಲ್ಲ ಬಿಡಿ ರಾಘವೇಂದ್ರ ಇದು ಗೃಹಪ್ರವೇಶ ಮಾಡಕ್ಕೆ.
ಹಾಂ
ಅದೊಂದೇ ಡೇಟು ನನಗೆ ಸಿಕ್ಕಿದ್ದು.
ಓಕೆ ಮೇಡಮ್.
ಆ ಡೇಟಲ್ಲೇ ನಾನು ಪೂಜೆ ಮಾಡಿದೆ.
ನಾನು ಇದನ್ನ ಮಾಮೂಲಿ ಯೂಟ್ಯೂಬಲ್ಲಿ ಹಾಕ್ತೀನಿ, ಆಡಿಯೋ ಕ್ಲಿಪ್ ಹಾಕ್ತೀನಿ.
ಹಾ ಹಾ
ಹಾಂ, ಅದಕ್ಕೋಸ್ಕರ ಅನು ಮೇಡಮ್ಮು ಹೇಳಿದ್ರು ಆವಾಗಲೇ ಒಂದು 5:45 6 ಗಂಟೆ ಅನಿಸುತ್ತೆ, ಆವಾಗಲೇ ಫೋನ್ ಮಾಡಿ ಹೇಳಿದ್ರು. ಅಂದರೆ ಹಾಂ
ಮೇಡಮ್, ಅದೇನಾಯ್ತು ಗೊತ್ತಾ, ನಾನು ಗಾಡಿ ಓಡಿಸ್ತಾ ಇದ್ದೆ, ನಾನು ಅವಾಗ ಬ್ಯುಸಿ ಆದವಳು ಮೇಡಮ್, ಇವಾಗ್ಲೇ ನಾನು ಕೂತಿರೋದು.
ಹಾಂ ಹಾಂ ಓಕೆ ಮೇಡಮ್.
ಬಂದಾಗಿಂದ ಅಷ್ಟೇ ಕೆಲಸ ಮಾಡಿ ಈಗ ಕೂತಿದ್ದೀನಿ. ಇರಿ ಮೇಡಮ್ ಫೋನ್ ಮಾಡಿದ್ರಲ್ಲ ಮಾಡ್ತೀನಿ, ಇನ್ನೆಲ್ಲ ಮಾಡೋಕ್ಕಾಗ್ಲಿಲ್ಲ ಅಂತ ಫೋನ್ ಮಾಡಿದೆ ನಾನು.
ಊಟ ಆಯ್ತಾ?
ಊಟ ಆಯ್ತು ಮೇಡಮ್, ಊಟ ಆಗಿ ಹೋಗಿ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮನೆಗೆ ಬಂದು ಕೂತಿದ್ದೀನಿ. ಕೂತ್ಕೊಂಡು ಫೋನ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ, ಓಕೆ ಮೇಡಮ್.
ಓಕೆ, ಆಯಿತು ಫ್ರೆಂಡ್ಸ್, ನೀವು ಆಡಿಯೋ ಕ್ಲಿಪ್ ಮುಖಾಂತರ ಕೇಳಿದ್ರಿ ಅಲ್ವಾ? ರಾಯರ ಕೃಪೆ ಎಲ್ಲರ ಮೇಲೆ ಇರಲಿ friends. Thank you, thank you so much.